ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Guruprasad muloor. ಈಗ ಒಂದು ಕಾಲ್ ಬರ್ತಿದೆ, ಅದನ್ನು ಕಟ್ ಮಾಡ್ತೇನೆ ಈಗ ನೋಡುವ. ಹಾಗೆ ನಾವೀಗ ಸೋಯಾಬೀನ್ ಕಜಿಪನ್ನು ನಾವು ಮಾಡ್ತಿದ್ದೇವೆ. ಇದು 1 ಗಂಟೆಯ ಕಾಲ ನೀರಲ್ಲಿ ಇಟ್ಟಿದ್ದೇವೆ. ಇದು ಪ್ರೋಟೀನ್ ಅಂಶ ಎಲ್ಲ ಒಳ್ಳೆ ಉಂಟು. ಇದು ತಿಂದರೆ ಮಾಂಸ ಥರ ಆಗ್ತದೆ. ಮಾಂಸ ಮಾಂಸ ಉಂಟಲ್ಲ, ಅದೇ ಕಡಲೆ ಮತ್ತು ಇದನ್ನು ಮಾಡಬೇಕು. ತುಂಬ ಟೇಸ್ಟ್ ಆಗಿರ್ತದೆ. ಮಾಂಸಕ್ಕೆ ಮತ್ತು ಇದಕ್ಕೆ ಏನು ಡಿಫ್ರೆಂಟ್ ಇಲ್ಲ. ನನ್ನ Guruprasad muloor ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಕಜಿಪೆಲ್ಲ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೇನೆ. ಓಕೆ, ಮತ್ತೆ ಇದನ್ನು ಈ ಥರ ಸರಿ ಪುಂಟಬೇಕು, ಪುಂಟಬೇಕು ಸರಿ, ಎರಡು ಸತಿ ಪುಂಟಬೇಕು. ಟೊಮೆಟೊ ಮತ್ತು ಒಂದು ಕಾಯಿ ಮೆಣಸು ಮತ್ತು 2 ನೀರುಳ್ಳಿ. ಟೊಮೆಟೊವನ್ನು ಈ ಥರ ಕಟ್ ಮಾಡಬೇಕು ನೋಡಿ. ನೋಡಿ, ನೀರುಳ್ಳಿಯನ್ನು ಈ ಥರ ಕಟ್ ಮಾಡಬೇಕು ನೋಡಿ. ಒಂದು ಕಾಯಿ ಮೆಣಸನ್ನು ಈ ಥರ ಕಟ್ ಮಾಡಬೇಕು.
ಅಮೃತ್ ಆಹಾರ ಎಣ್ಣೆಯನ್ನೇ ಯೂಸ್ ಮಾಡಿ. ನಾವು ಸಹ ಇದನ್ನೇ ಯೂಸ್ ಮಾಡ್ತಿದ್ದೇವೆ, ಗಾಣದ ಎಣ್ಣೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ನಿಮಗೆ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅದರಲ್ಲಿ ನಂಬರ್ ಇರುತ್ತೆ. ನೀವು ಬೇಕಿದ್ದರೆ ಪೊಳಲಿ ಸೈಡ್ ಟೆಂಪಲ್ಗೆಲ್ಲ ಹೋದಾಗ ಅಲ್ಲಿ ಶಾಪ್ ಇದೆ, ಅಲ್ಲಿಂದ ನಿಮಗೆ ತಗೊಳ್ಬೋದು. ಹೆಲ್ದಿಯಾಗಿರುತ್ತೆ ಎಣ್ಣೆ. ತೆಂಗಿನ ಎಣ್ಣೆನೇ ಯೂಸ್ ಮಾಡಿ ಅಡಿಗೆ ಮಾಡಲಿಕ್ಕೆ, ಬೇರೆ ಎಣ್ಣೆ ಯೂಸ್ ಮಾಡಬೇಡಿ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನಾವು ಸಾಸಿವೆ ಹಾಕಿ ಟಪ ಟಪ ಅಂತದೆ ನೋಡಿ. ನೋಡಿ, ಮತ್ತೆ ನಾವು ಬೇಯಿಸಿ ಸಾಸಿವೆ. ಅದಕ್ಕೆ ನೀರುಳ್ಳಿ, ಕಾಯಿ ಮೆಣಸು ಎಲ್ಲ ಹಾಕ್ಬೇಕು ಇದಕ್ಕೆ. ನೀರುಳ್ಳಿ, ಟೊಮೆಟೊ, ಕಾಯಿ ಮೆಣಸು ಎಲ್ಲ ಫ್ರೈ ಆಗಬೇಕು. ಮತ್ತು ಸೋಯಾಬೀನ್ ಹಾಕ್ಬೇಕು ಇದಕ್ಕೆ ಈ ಥರ.
ನೋಡಿ, ಫ್ರೈ ಆಗಿದೆ. ನಾವೀಗ ಸೋಯಾಬೀನ್ ಇದಕ್ಕೆ ಹಾಕ್ತೇವೆ. ನೀರು ಹಾಕ್ಬೋದು, ಹಾಕಬೇಕು ಅಂತ ಏನಿಲ್ಲ, ಯಾಕಂದರೆ ಇದು ಆಲ್ರೆಡಿ ನಾವು ಇದರಲ್ಲಿ ಸೋಯಾಬೀನ್ಗೆ ನೀರಲ್ಲಿ ನೆನೆಸಿರ್ತೇವಲ್ವಾ, ಹಾಗೆ. ನೋಡ ಕಜಿಪು ಹೇಗೆ ಆಗ್ತದೆ ನೋಡುವ. ರುಚಿಗೆ ತಕ್ಕ ಉಪ್ಪು ಹಾಕ್ತಿದ್ದೇವೆ. ಇದು ಒಂದು 5-10 ನಿಮಿಷ ಬೇಯಬೇಕು ಚಂದ. ಮೆಣಸು, ಕೊತ್ತಂಬರಿ, ಜೀರಿಗೆ, ಹುಳಿ, ಬೆಳ್ಳುಳ್ಳಿ ಮತ್ತು ಅರಸಿನ ಹಾಕಿ ಗ್ರೈಂಡ್ ಮಾಡಬೇಕು. ಈಗ ನಾವು ಇದಕ್ಕೆ ಹಾಕ್ತಿದ್ದೇವೆ ಜಾರಿಗೆ. ಚೂರು ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಮಸಾಲೆ ಗ್ರೈಂಡ್ ಆಗಿದೆ. ನಮ್ಮದು ಮಿಕ್ಸಿ ಕೂಡ ಸೂಪರ್ ಕ್ವಾಲಿಟಿಯ ಮಿಕ್ಸಿ, ವಿಗಾರ್ಡ್ ಮಿಕ್ಸಿ. ನೋಡಿ, ಬೆಂದಾಗಿದೆ. ಅದಕ್ಕೆ ಮಸಾಲೆಯನ್ನು ಹಾಕ್ತಿದ್ದೇವೆ. ಈಗ ಮಸಾಲೆ ಹಾಕಿ ಚಂದ ಕುದಿಸ್ಬೇಕು ಇದನ್ನು ಇನ್ನು, ಮತ್ತು ಇದನ್ನು ಮಿಕ್ಸ್ ಮಾಡಬೇಕು. ಪದಾರ್ಥಕ್ಕೆ ತೆಂಗಿನಕಾಯಿ ಹಾಕಲಿಕ್ಕೆ ನಾವು ಕಟ್ ಮಾಡ್ತಿದ್ದೇವೆ. ಒಬ್ಬೊಬ್ಬರು ಈ ಥರ ಕಟ್ ಮಾಡ್ತಾರೆ. ಈ ಥರ ಕಟ್ ಮಾಡಿದರೆ ಕೈಗೆಲ್ಲ ಏಟಾಗ್ತದೆ. ಅದಕ್ಕೆ ನಾವು ಈ ಥರ ಕಟ್ ಮಾಡಬೇಕು. ನೋಡಿ, ನೋಡಿ, ಈ ಥರ ಕಟ್ ಮಾಡಬೇಕು. ನೋಡಿ, ನಾವು ಸೋಯಾಬೀನನ್ನು ಸುಕ್ಕ ಟೈಪ್ ಮಾಡೋದು, ಅದು ಚಿಕನ್ ಟೈಪ್ ಥರ ತುಂಬ ಸೂಪರ್ ಆಗ್ತದೆ. ಅದಕ್ಕೆ ನಾವು ಈಗ ತೆಂಗಿನಕಾಯಿಯನ್ನು ಹಾಕ್ತಿದ್ದೇವೆ. ನೋಡಿ, ಈ ಥರ ಇಡಬೇಕು ಕೈಯನ್ನು. ನೋಡಿ ನೋಡಿ ನೋಡಿ, ಈ ಥರ ಮಾಡಬೇಕು. ಅರ್ಧ ತೆಂಗಿನಕಾಯಿ ಹಾಕಬೇಕು ಇದಕ್ಕೆ. ನೋಡಿ, ನಾವು ತೆಂಗಿನಕಾಯಿಯನ್ನು ಹಾಕಿದ್ದೇವೆ. ಹಾಕಿದ್ದಕ್ಕೆ ಮಿಕ್ಸ್ ಮಾಡಬೇಕು ಮತ್ತೆ.
ನೋಡಿ, ಮಿಕ್ಸ್ ಆಯಿತು. ಸೊ ಇದು ಚಿಕನ್ ಸುಕ್ಕ ಥರ ಆಗ್ತದೆ. ಸೊ ಚಂದ ಮಿಕ್ಸ್ ಮಾಡಿ ಮತ್ತೆ ಒಂದು 5 ನಿಮಿಷ ಮುಚ್ಚಿಡಬೇಕು. ಇದೆ, ಸೂಪರ್ ಆಗಿದೆ ನೋಡಿ. 5 ನಿಮಿಷ ಆಯಿತು, ಚಿಕನ್ ಸುಕ್ಕ ಥರ ಆಗಿದೆ. ಸೋಯಾಬೀನ್ ನೋಡಿ, ಸೋಯಾಬೀನ್ ಸುಕ್ಕ ರೆಡಿ ಆಗಿದೆ. ನೀವು ಸಹ ಬನ್ನಿ ಊಟಕ್ಕೆ, ನಾವು ಊಟ ಮಾಡಲಿಕ್ಕೆ ರೆಡಿ ಆಗಿದ್ದೇವೆ. Guruprasad muloor ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.